ಯುಜಿಡಿ ಚೆಂಬರ್ ತುಂಬಿ ರಸ್ತೆಗೆ ಸೋರಿದರೂ ಎಚ್ಚರ ವಹಿಸದ ಹಾಸನ ನಗರಸಭೆ. ಹಾಸನ ನಗರಸಭೆ ವ್ಯಾಪ್ತಿಗೆ ಬರುವ ವಾರ್ಡ್ ನಂಬರ್ ಇಪ್ಪತ್ತೊಂದು ನ್ಯಾಷನಲ್ ಶಾಲೆಯ ಹತ್ತಿರ ಚೇಂಬರ್ ತುಂಬಿ ರಸ್ತೆಗೆ ಸೋರುತ್ತಿದೆ. ಶಾಲೆಗೆ ಬರುವ ಮಕ್ಕಳು ಜಾರಿ ಬೀಳುವ ವ್ಯವಸ್ಥೆ ಉಂಟಾಗಿದ್ದು, ಸಾರ್ವಜನಿಕರಿಗೆ ಹಾಗೂ ವಾಹನಗಳಿಗೆ ತಿರುಗಾಡಲು ತೊಂದರೆ ಉಂಟಾಗುತ್ತಿದೆ. ನಗರಸಭೆಯ ಆಡಳಿತ ಅಧಿಕಾರಿಗಳಿಗೂ ಆದಷ್ಟು ಬೇಗ ಸರಿಸ ಸರಿಪಡಿಸಬೇಕೆಂದು ಇಪ್ಪತ್ತೊಂದನೇ ವಾರ್ಡಿನ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. News bureau Junaid Hassan.
ಇದು ಇಪ್ಪತ್ತೊಂದನೇ ವಾರ್ಡು. ಚೇಂಬರ್ ಎಲ್ಲ ತುಂಬ್ಕೊಂಡು ಹೋಗಿದೆ. ಯಾರು ಕೇಳಂಗಿಲ್ಲ, ಯಾರು ಮಾಡಂಗಿಲ್ಲ. ಅವರೇ ಬಂದು ಕೇಳ್ತಾ ಇಲ್ಲ. ನಾವು ಹಂಗೆ ಮಾಡ್ಕೊಂಡು ಹೋಗ್ತೀವಿ. ನ್ಯಾಷನಲ್ ಸ್ಕೂಲ್ ಇದೆ ಇಲ್ಲಿ ಈ ಕಡೆ.
ಇದು ವಾರಕ್ಕೊಂದ್ಸಲ ತುಂಬಿಕೊಳ್ಳುತ್ತೆ,
ಹ್ಮ್
ತುಂಬ ಹರಿಯುತ್ತೆ, ಎಲ್ಲ ಚರಂಡಿನೂ ತುಂಬಿಕೊಳ್ಳುತ್ತೆ.
ಹಾ
ಎಲ್ಲ ಎರಡು ಚರಂಡಿನೂ ಪೂರ್ತಿ ಭರ್ತಿಯಾಗಿ ಹರಿತಾ ಇರುತ್ತೆ.
ಹ್ಮ್ ಯಾರು ಹೇಳಂಗಿಲ್ಲ.
ಇದು ಇದು ಮಕ್ಕಳೆಲ್ಲ ಓಡಾಡೋ ಸ್ಕೂಲ್ ಸ್ಕೂಲ್ ಜಾಗ. ಜನ ಯಾರು ಓಡಾಡಕ್ಕಾಗೋದಿಲ್ಲ.
ಈ ತರ ಕತೆ ಈ ತರ ಕತೆ ಆಗುತ್ತೆ.
ಕೆಟ್ಟ ವಾಸನೆ,
ಮಕ್ಕಳು ಓಡಾಡೋದ್ರಲ್ಲಿ ಬಿದ್ದೋಗುತ್ತೆ.
ಕೆಟ್ಟ ವಾಸನೆ ಜಾಗ ಇದು. ಮನೆ ಒಳಗೆಲ್ಲ ರಿವರ್ಸ್ ನೀರೆಲ್ಲ ವಾಪಸ್ ಬರುತ್ತೆ, ತುಂಬಿ ಚರಂಡಿಗೆಲ್ಲ ಹರಿಯುತ್ತೆ, ಓಡಾಡಕ್ಕಾಗೋದಿಲ್ಲ. ಇದು ವಿಚಾರ ತಿಳಿಸಿದ್ರು ಯಾರು ಕೂಡ ಈ ಕಡೆ ತಿರುಗಿ ನೋಡ್ತಾ ಇಲ್ಲ. ಇದು ಸಮಸ್ಯೆ ತುಂಬಾ ಬ ಕೆಟ್ಟದಾಗಿದೆ. ದಯವಿಟ್ಟು ಇವರು ಸಂಬಂಧಪಟ್ಟ ಇಲಾಖೆಯವರು ಇದನ್ನ ಕ್ರಮ ಕ್ರಮ ವಹಿಸಿ ದೊಡ್ಡ ದೊಡ್ಡ ಪೈಪ್ಗಳು ಹಾಕಿ ಇದನ್ನ ಕ್ಲೀನಾಗಿ ಮಾಡಿಕೊಡ್ಬೇಕು ಅಂತ ನಾವು ಇಪ್ಪತ್ತೊಂದನೇ ವಾರ್ಡಿನ ಪರವಾಗಿ ನಾವೆಲ್ಲ ಪ್ರಾರ್ಥಿಸ್ಕೊಳ್ತೇವೆ.